ರಾಜ ಈಶಪ್ರಭು ಸಂಸ್ಥಾನದ ರಾಣಿ ಬೆಳವಡಿಯ ಮಲ್ಲಮ್ಮಾಜಿಯ ಉತ್ಸವಕ್ಕೆ ಸ್ವಾಗತ ಸುಸ್ವಾಗತ. ಜಗತ್ತಿನಲ್ಲಿಯೇ ಎರಡು ಸಾವಿರ ಮಹಿಳಾ ಸೈನ್ಯವನ್ನು ಪ್ರಪ್ರಥಮ ಬಾರಿಗೆ ಕಟ್ಟಿದ ಧೀರ ಮಹಿಳೆ ಹಾಗೂ ಹಿಂದೂ ಸಾಮ್ರಾಟ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಯುದ್ಧದ ರುಚಿ ತೋರಿಸಿದ ಬೆಳವಡಿಯ ರಾಣಿ, ದಿಟ್ಟ ಮಹಿಳೆ ಮಲ್ಲಮ್ಮಾಜಿ ಹಾಗೂ ಭಾರತದಲ್ಲಿ ಪ್ರಥಮ ಬಾರಿಗೆ ಬ್ರಿಟಿಷರ ವ್ಯಾಪಾರವನ್ನು ವಿರೋಧಿಸುತ್ತಾ ವಿರೋಧಿಸಿದ ಸೂರ ಧೀರ ದಿಟ್ಟ ಮಹಿಳೆ ಹಾಗೂ ಶ್ರೀ ಸತೀಶಣ್ಣ ಜಾರಕಿಹೊಳಿ, ಲೋಕೋಪಯೋಗಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಚಿವರಿಗೆ ಬೆಳವಡಿ ನಾಡಿನ ಮಲ್ಲಮ್ಮ ರಾಣಿಯ ಉತ್ಸವಕ್ಕೆ ಸ್ವಾಗತ ಕೋರುತ್ತಾ, ಬೆಳವಡಿಯ ಸಂಸ್ಥಾನದ ಎಲ್ಲ ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ ಸ್ವಾಗತ ಸುಸ್ವಾಗತ ಕೋರುತ್ತೇನೆ.